ಉಕ್ಕಿ ಹರಿತಾ ಇದ್ದ ಗಂಗಾ ನದಿಗೆ ಧುಮುಕಿ ಪ್ರವಾಹದಲ್ಲಿ ಮುಳುಗ್ತಾ ಇದ್ದ ಕನ್ವಾರಿಯಾನನ್ನ ರಕ್ಷಿಸಿದ ಯೋಧ ಆಶಿಕ್ ಅಲಿ. ಇದೇ ಭಾರತ ಮತ್ತು ಭಾರತದ ಸಂಸ್ಕೃತಿ ಅಂತ ಜನರಿಂದ ಪ್ರಶಂಸೆಗಳ ಮಹಾಪೂರ. ಉತ್ತರಾಖಂಡ ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ಹರಿದ್ವಾರದ ಗಂಗಾ ನದಿಯ ಪ್ರವಾಹದಲ್ಲಿ ಮುಳುಗ್ತಾ ಇದ್ದ ಓರ್ವ ಕನ್ವಾರಿಯಾನನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಮುಳುಗ್ತಾ ಇದ್ದ ಯುವಕನನ್ನ ರಕ್ಷಿಸೋಕೆ ಗಂಗಾ ನದಿಗೆ ಧುಮುಕಿರುವ ರಾಜ್ಯ ವಿಪತ್ತು ನಿರ್ವಹಣಾ ಪಡೆಯ ಯೋಧರ ಸಾಹಸದ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಕನ್ವಾರಿಯಾ ಅಂದ್ರೆ ಶಿವಭಕ್ತ. ಈಗ ಈ Kanwar Yatra ಹಾಗೂ ಅದಕ್ಕೆ ಸಂಬಂಧಿಸಿ ನಡೆದ ಒಂದು ಬೆಳವಣಿಗೆ ಇಡೀ ದೇಶದಲ್ಲಿ ಚರ್ಚೆಯಾಗ್ತಾ ಇದೆ. ಕನ್ವಾರಿಯಾ ಯಾತ್ರಾರ್ಥಿಗಳು ಹೋಗುವ ದಾರಿಯಲ್ಲಿ ತಿಂಡಿ ತಿನಿಸು ಮಾರುವ ಅಂಗಡಿಗಳ ಮಾಲೀಕರು ತಮ್ಮ ಹೆಸರನ್ನ ದೊಡ್ಡದಾಗಿ ಅಂಗಡಿ ಎದುರು ಹಾಕಬೇಕು ಅಂತ ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ ಸರ್ಕಾರಗಳು ಆದೇಶ ಹೊರಡಿಸಿದ್ವು. ಇದು ಮುಸ್ಲಿಂ ವ್ಯಾಪಾರಿಗಳನ್ನ ಗುರುತಿಸಿ ಬಹಿಷ್ಕರಿಸೋಕೆ, ಅವರ ಮೇಲೆ ಹಿಂಸೆಗೆ ಪ್ರಚೋದಿಸೋಕೆ ಮಾಡಿರುವ ಆದೇಶ ಅಂತ ದೇಶಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಈ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಸಂಸದೆ ಮಹುವಾ ಮೊಯಿತ್ರಾ, ಆಕಾರ್ ಪಟೇಲ್, ಅಪೂರ್ವಾನಂದ, ಎಪಿಸಿಆರ್ ಸಲ್ಲಿಸಿದ ಅರ್ಜಿ ವಿಚಾರಣೆ ನಡೆಸಿ ಯುಪಿ, ಉತ್ತರಾಖಂಡ್ ಸರ್ಕಾರಗಳ ಆದೇಶಕ್ಕೆ ನ್ಯಾಯಾಲಯ ತಡೆ ನೀಡಿತ್ತು. ಈ ಆದೇಶ ದೇಶದ ಸಂವಿಧಾನ ಮತ್ತು ಕಾನೂನಿಗೆ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈಗ ನೀರಲ್ಲಿ ಮುಳುಗ್ತಾ ಇದ್ದ ಕನ್ವಾರಿಯಾನನ್ನ ಮುಸ್ಲಿಂ ಯೋಧ ರಕ್ಷಿಸಿದ ಸುದ್ದಿ ಬಂದಿದೆ. ಇದು ದ್ವೇಷ ರಾಜಕಾರಣ ಮಾಡೋರ ಬಾಯಿಯನ್ನ ಮುಚ್ಚಿಸಿದೆ. ಈ ಕುರಿತು ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿರುವ ಉತ್ತರಾಖಂಡ್ ಪೊಲೀಸರು, ಹರಿದ್ವಾರದ ಕಾಂಗ್ರಾ ಘಾಟ್ ಬಳಿ ದಿಲ್ಲಿಯಿಂದ ಬಂದಿದ್ದ ಶಿವಭಕ್ತರೊಬ್ಬರು ಭಾರೀ ಪ್ರವಾಹದಲ್ಲಿ ಮುಳುಗಿ ಹೋಗಿದ್ರು. ಈ ಸಂದರ್ಭದಲ್ಲಿ ಉತ್ತರಾಖಂಡದ ರಾಜ್ಯ ವಿಪತ್ತು ನಿರ್ವಹಣಾ ಪಡೆಯ ಯೋಧ ಎಚ್ ಸಿ ಆಶಿಕ್ ಅಲಿ ಗಂಗಾ ನದಿಗೆ ಧುಮುಕಿ ಆ ಯುವಕನನ್ನ ಗಂಗಾ ನದಿಯಿಂದ ಸುರಕ್ಷಿತವಾಗಿ ಹೊರಗೆಳೆದು ತರುವ ಮೂಲಕ ಆತನ ಜೀವ ರಕ್ಷಣೆ ಮಾಡಿದ್ದಾರೆ ಅಂತ ಪ್ರಶಂಸಿಸಿದೆ. ಈ ವೈರಲ್ ವಿಡಿಯೋದಲ್ಲಿ ಗಂಗಾ ನದಿಯಲ್ಲಿನ ಭಾರೀ ಪ್ರವಾಹದಲ್ಲಿ ಓರ್ವ ಕನ್ವರಿಯ ಮುಳುಗ್ತಾ ಇದ್ದು, ಆತನನ್ನ ರಕ್ಷಿಸೋಕೆ ರಾಜ್ಯ ವಿಪತ್ತು ನಿರ್ವಹಣಾ ಪಡೆಯ ಯೋಧರು ಗಂಗಾ ನದಿಯಲ್ಲಿ ಈಜ್ತಾ ಇರೋದು ಸರಿಯಾಗಿದೆ. ನಂತರ ಆ ಯುವಕ ನದಿಯಿಂದ ಹೊರಬರ್ತಿರುವುದು ವಿಡಿಯೋದಲ್ಲಿ ಕಂಡು ಬಂದಿದೆ. ಈ ವಿಡಿಯೋ ಕುರಿತು ಪ್ರತಿಕ್ರಿಯಿಸಿರುವ ಓರ್ವ ಎಕ್ಸ್ ಬಳಕೆದಾರ ಯೋಧರಿಗೆ ಗೌರವ ನಮನಗಳು ಅಂತ ಹೇಳಿದ್ದಾರೆ. ರಾಜ್ಯ ವಿಪತ್ತು ನಿರ್ವಹಣಾ ಪಡೆಯಿಂದ ಉತ್ತಮ ಕೆಲಸ, ವಂದನೆಗಳು ಆಶಿಕ್ ಅಲಿ ಅಂತ ಮತ್ತೋರ್ವ ಬಳಕೆದಾರರು ಅಭಿನಂದಿಸಿದ್ದಾರೆ. ಇದು ಭಾರತ ಮತ್ತು ಭಾರತದ ಸಂಸ್ಕೃತಿ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್ಖರು, ಕ್ರಿಶ್ಚಿಯನ್ನರೆಲ್ಲ ಸಹೋದರರಂತೆ ಬದುಕ್ತಿದ್ದಾರೆ ಮತ್ತು ನೀವದರ ಬಗ್ಗೆ ಸುಳ್ಳು ಹೇಳೋಕೆ ಸಾಧ್ಯವಿಲ್ಲ. ಈಗ ನೋಡಿ, ಮುಸ್ಲಿಂ ಸಹೋದರನು ತನ್ನ ಜೀವವನ್ನ ಪಣಕ್ಕಿಟ್ಟು ಶಿವಭಕ್ತನನ್ನ ರಕ್ಷಿಸಿದ್ದಾನೆ. ದ್ವೇಷವನ್ನ ಹರಡ್ತಿರೋರಿಗೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ಮತ್ತೋರ್ವರು ಚಾಟಿ ಬೀಸಿದ್ದಾರೆ. ನಮ್ ದೇಶದಲ್ಲಿ ಏನಿದ್ರು ಕೊನೆಗುಳಿಯೋದು ಸೌಹಾರ್ದ ಮತ್ತು ಸಹೋದರತೆ ಮಾತ್ರ. ದ್ವೇಷ ಸುಳ್ಳುಗಳಿಗೆ ತಿರುಗೇಟು ನೀಡುವಂತೆ ಈಗ ಆಶಿಕ್ ಅಲಿಯ ಸಾಹಸಗಾಥೆ ಚರ್ಚೆಯಾಗ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.